ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆಯೋದು ಖಚಿತ, ಬೈ ಎಲೆಕ್ಷನ್ ನಡೆದೇ ನಡೆಯುತ್ತೆ. Because Kumaraswamy ಅವರು ಮಂಡ್ಯದಿಂದ ಗೆದ್ದಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ. ಇನ್ನೇನು ಆದ ಹಾಗೆ ಲೆಕ್ಕ, ಅಧಿಕೃತ ಘೋಷಣೆ ಅಷ್ಟೇ ಬಾಕಿ. ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು ಆಗೇ ಆಗ್ತಾರೆ. ಏನೇ ಆದರೂ ಅವರಿಗೆ ಸಂಸದರಾಗಿದ್ದಾರೆ, 6 ತಿಂಗಳಲ್ಲಿ ಬೈ ಎಲೆಕ್ಷನ್ ಆಗಲೇಬೇಕು ಚನ್ನಪಟ್ಟಣದಲ್ಲಿ. ನಾನು ಈಗ ನಿಮಗೆ ವಿವರಿಸ್ಲಿಕ್ಕೆ ಹೊರಟಿರೋದು, ಕಾಂಗ್ರೆಸ್ಸಿಂದ DK Suresh candidate ಆಗ್ತಾರಾ ಅಲ್ಲಿ? ನೋಡಿ, DK Shivakumar ಅವರಿಗೆ ಇವತ್ತು ಈ ಪ್ರಶ್ನೆ ಕೇಳಿದಾಗ ಅವ್ರೇನಂದ್ರು, no he is not in hurry ಅಂತ ಹೇಳಿದ್ರು. ನೋಡೋಣ ಅಂತ ಹೇಳಿದ್ರು. ಅಂದರೆ ಬಹಳ ಅವಸರದಲ್ಲೇನೂ ಇಲ್ಲ DK Suresh, ನೋಡೋಣ ಅಂತ ಹೇಳಿದ್ರು. ಯಾಕೆ ಹಿಂಗೆ ಹೇಳಿದ್ರು? ಇದೊಂದು ರೀತಿ ಮಾರ್ಮಿಕವಾದ ಉತ್ತರ. Is not in hurry ಅನ್ನೋದು, ಅವಸರದಲ್ಲಿಲ್ಲ ಅನ್ನೋದು. ಹಾಗೆ ನೋಡಿದ್ರೆ DK Suresh ಅವರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಬರುತ್ತೆ ಚನ್ನಪಟ್ಟಣ. ಸ್ವತಃ DK Suresh ಸೋತಿದ್ದಾರೆ. ಮತ್ತು ಚನ್ನಪಟ್ಟಣಕ್ಕೆ ಕಾಂಗ್ರೆಸ್ಸಿಗೆ ಕ್ಯಾಂಡಿಡೇಟ್ ಇಲ್ಲ. ಒಂದೊಂದು ಎಲೆಕ್ಷನ್ಲ ಒಬ್ಬೊಬ್ರು ಕ್ಯಾಂಡಿಡೇಟಲ್ಲಿ, ಪ್ರತಿ ಎಲೆಕ್ಷನ್ಲೂ ಕ್ಯಾಂಡಿಡೇಟ್ ಚೇಂಜ್ ಆಗ್ತಿರ್ತಾರೆ. ಒಬ್ಬ ಸಮರ್ಥವಾದ ಅಭ್ಯರ್ಥಿ ಕಾಂಗ್ರೆಸ್ಸಿಗಿಲ್ಲ. ಹಾಗೆ ನೋಡಿದ್ರೆ DK Suresh ಅತ್ಯಂತ ಸಮರ್ಥವಾದ ಅಭ್ಯರ್ಥಿ ಆಗ್ತಾರೆ. ಆದರೂ DK Shivakumar ಅವರು no he is not in hurry, ನೋಡೋಣ ಅಂತ ಹೇಳಿದ್ರು. ಯಾಕೆ ಹಿಂಗೆ ಹೇಳಿದ್ರು? ನೋಡಿ, ಇದೇ ರಾಜಕೀಯ ತಂತ್ರಗಾರಿಕೆ ಅನ್ನೋದಿದೆ. ಒಬ್ಬ ಮೆಚ್ಯೂರ್ಡ್ ಪೊಲಿಟಿಷಿಯನ್ ಇದೇ ರೀತಿ ಮೂಮೆಂಟ್ನ ಇಡೋದು. ಅವರಿಗೆ DK Suresh MLA ಆದರೆ ಸಾಕಾಗಿದೆ, ಯಾವುದಾದ್ರೂ ಒಂದು ಪೊಸಿಷನಿಗೆ ತರಲೇಬೇಕು. ಅಷ್ಟರ ಮಟ್ಟಿಗೆ ಕಾತರದಿಂದ ಸ್ವತಃ DK Shivakumar ಒಳಗೆ ಇದ್ದಾರೆ. DK ಸುರೇಶ್ಗಿಂತಲೂ ಹೆಚ್ಚಿಗೆ DK Shivakumar ಇದ್ದಾರೆ. ಆದರೂ ಅದನ್ನು ತೋರ್ಸ್ಕೊತಾ ಇಲ್ಲ ಅವರು. ಯಾಕಂದ್ರೆ ಅವರಿಗೆ ವಾಸ್ತವ ಏನು ಅನ್ನೋದು ಗೊತ್ತಿದೆ, ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದು ಗೊತ್ತಿದೆ. ಚನ್ನಪಟ್ಟಣದಲ್ಲಿ ಒಂದ್ ಕಡೆ CP Yogeshwar BJಪಿಯಲ್ಲಿ, ಇನ್ನೊಂದು ಕಡೆ ಕುಮಾರಸ್ವಾಮಿ JDS. ಈ ಇಬ್ಬರು ನಾಯಕರು ಅಲ್ಲಿ ಪ್ರತಿಸ್ಪರ್ಧಿಗಳು. ಎಲ್ಲಿಯವರೆಗೂ? ಮೊನ್ನೆ ಮೈತ್ರಿ ಆಗೋವರೆಗೂ ಇಬ್ಬರು ಪ್ರಬಲ ಪ್ರತಿಸ್ಪರ್ಧಿಗಳು, ತಮ್ಮದೇ ಆದ ಸ್ವಂತ ಶಕ್ತಿ ಹೊಂದಿರೋರು. ಆದರೆ ಕಾಂಗ್ರೆಸ್ಸಿಗೆ ಅಲ್ಲಿ ನೆಲೆ ಇಲ್ಲ ಅಂತ ಲೀಡರ್ ಇಲ್ಲ. ರಿಯಾಲಿಟಿ ಅದು, ವಾಸ್ತವ ಅದು. ಹೀಗಿರುವಾಗ DK Shivakumar ಅವರಿಗೆ ಅದೆಲ್ಲಿಂದ ಧೈರ್ಯ ಬರುತ್ತೆ ಹೋಗಿ ತನ್ನ ತಮ್ಮನ್ನ ಬಲಿ ಕೊಡ್ಲಿಕ್ಕೆ? ಅದು ಈಗಷ್ಟೇ ಚುನಾವಣೆ ಸೋತಿದ್ದಾರೆ, ಇನ್ನೊಂದು ಎಲೆಕ್ಷನ್ ಸೋಲ್ಸದೆ ಆದರೆ ಯಾಕೆ ಬೇಕು ಅಂತ ಸಹಜವಾಗಿ ಯೋಚನೆ ಮಾಡಿರ್ತಾರೆ. ಆದರೂ ನೋಡೋಣ ಅಂತ ಹೇಳ್ತಾರೆ. ಯಾಕೆ ಹಾಗಾದ್ರೆ? ನೋಡಿ, ರಾಜಕಾರಣದಲ್ಲಿ ಹಲವು ಸಂದರ್ಭಗಳಲ್ಲಿ ಗೆಲುವನ್ನು ತಂದುಕೊಡೋದು ಡೈರೆಕ್ಟ್ ಫೈಟ್ ಅಲ್ಲ, ನೇರವಾದ ಯುದ್ಧ ಅಲ್ಲ, ಒಂದು ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಯುದ್ಧ ಮಾಡ್ತಾರೆ.
ಯುದ್ಧ ಮಾಡ್ತಾ ಇರ್ತಾರೆ, ಆದರೆ ಎದುರಾಳಿ ಇವ್ರ ಜೊತೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾನೆ, ಆಗ್ಲೇ ಅವ್ನು ಸೋಲಕ್ಕೆ ಅಂತಾನೆ ಯುದ್ಧ ಮಾಡ್ತಿರ್ತಾನೆ. ಅಂತಹ ಯುದ್ಧ ಆದರೆ ಇವರು ಹೋಗ್ತಾರೆ ಕುರುಕ್ಷೇತ್ರಕ್ಕೆ, ಹೋಗ್ತಾರೆ ರಣರಂಗಕ್ಕೆ. ಅಂಥದ್ದೊಂದು ಪ್ಲಾನ್ ಈಗ ನಡೀತಾ ಇದೆ. ಹೇಗೆ ಇವರಿಗೆಲ್ಲ ಅವಕಾಶವೂ ಇದೆ. ಯಾಕಂದರೆ ಒಂದು ಕಡೆ CP Yogeshwar ಕೂಡ ಆಸ್ಪಿರೆಂಟ್, ಇನ್ನೊಂದು ಕಡೆ ಈಗ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೇಗಾದರೂ ಒಂದು ರಾಜಕೀಯ ಮರುಜನ್ಮ ಕೊಡಬೇಕು ಅನ್ನೋದೊಂದು ಕುಮಾರಸ್ವಾಮಿ ಅವರಿಗೆ ಇದೆಯಲ್ಲ, ಹೀಗಾಗಿ ಅವರು ಕೂಡ ಆ ರೀತಿಯ ಪ್ರಯತ್ನವನ್ನು ಮಾಡಬಹುದೇನೋ. ಇಲ್ಲಪ್ಪ, ನಿಖಿಲ್ ಕುಮಾರಸ್ವಾಮಿ ಈಗ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ, ಅವರು ಎಲೆಕ್ಷನ್ನಿಗೆ ನಿಲ್ಲಲ್ಲ ಅಂತ ಹೇಳಿದ್ದಾರೆ, ಅದು ಅಟ್ಲೀಸ್ಟ್ ಚುನಾವಣಾ ರಾಜಕಾರಣದಿಂದ ದೂರ ಉಳಿತಾ ಇದ್ದಾರೆ ಅವರು, ಹೀಗಾಗಿ ಅವರು ಆಗಲ್ಲ ಅನ್ನೋದಾದರೂ, JDS ಇಂದ ಯಾರನ್ನೇ ಕ್ಯಾಂಡಿಡೇಟ್ ಮಾಡ್ತೀವಿ ಅನ್ನೋದಾದರೂ ಕೂಡ ಆಗ ಸಹಜವಾಗಿ ಯೋಗೇಶ್ವರ್ ಹಾಗೂ JDS ನಡುವೆ ಒಂದು ಡಿಫ್ರೆನ್ಸ್ ಬರುತ್ತೆ. ಸೊ ಅಂತಹ ಸಂದರ್ಭ ಎದುರಾಗುತ್ತಾ ಕಾಯ್ತಾ ಇದ್ದಾರೆ. ಇಲ್ಲ JDS CP ಯೋಗೇಶ್ವರ್ಗೆ ಬೆಂಬಲ ಕೊಟ್ಟು ಗೆಲ್ಸೋದು ಅಂತ ತೀರ್ಮಾನ ಆಗಿದ್ದಾದರೆ ಅಂತಹ ಸಂದರ್ಭದಲ್ಲಿ DK Shivakumar ಮತ್ತೊಂದು ಹಾಳ ರೆಡಿ ಮಾಡ್ಕೊಂಡಿದ್ದಾರೆ. ಏನು? ನಿಶಾ ಯೋಗೇಶ್ವರ್, CP Yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ನ ಯೋಗೇಶ್ವರ್ ವಿರುದ್ಧ, CP Yogeshwar ವಿರುದ್ಧ ಎತ್ಕಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟು, ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟು ಬರ್ತಾನೆ ಇದೆ, ಪುಂಖಾನುಪುಂಖವಾಗಿ ಬರ್ತಾ ಇದೆ. ಒಂದು ರೀತಿ ಸ್ಪಾನ್ಸರ್ಡ್ ಸ್ಟೇಟ್ಮೆಂಟ್ಸ್ ನೀವು ನೋಡ್ತಾ ಇದ್ದೀರಿ. ಯಾರಿಗಾದರೂ ಅರ್ಥ ಆಗ್ಬಿಡುತ್ತೆ ಈ ಹೇಳಿಕೆಗಳನ್ನೆಲ್ಲ ನೋಡಿದ್ರೆ, ಯಾರಿಗಾದರೂ ಅರ್ಥ ಆಗುತ್ತೆ. ಅದೇನು ರಾಕೆಟ್ ಸೈನ್ಸ್ ಅಲ್ಲ, ಒಂದು ಮಿನಿಮಮ್ ಪೊಲಿಟಿಕಲ್ ನಾಲೆಜ್ ಇರೋರಿಗೆ ಅರ್ಥ ಆಗ್ಬಿಡುತ್ತೆ. ಸೊ ಈ ರೀತಿಯ ತಂತ್ರಗಾರಿಕೆಯನ್ನು ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ. ಅವ್ರ ಪ್ರಕಾರ ಇದು ರಾಜಕೀಯ ತಂತ್ರಗಾರಿಕೆ. ನೀವು ಕುತಂತ್ರ ಅಂದರೆ ಅದು ನಿಮ್ಮ ವ್ಯೂ, ಅವರ ವ್ಯೂ ಇದು ತಂತ್ರಗಾರಿಕೆ. ಸೊ ಆ ದೃಷ್ಟಿಯಿಂದ ಅವರು ಟೈಮ್ ತಗೋತಾ ಇದ್ದಾರೆ. ಹೆಂಗಾಗುತ್ತೆ, ಯಾರು ಅಡ್ಜಸ್ಟ್ಮೆಂಟಿಗೆ ಬರ್ತಾರೆ, ಈ ಹಿಂದೆ BJPಯ ಪರಮೋಚ್ಚ ನಾಯಕರು ಯಾರು ತಮ್ಮ ಜೊತೆ ವಿಶ್ವಾಸದಲ್ಲಿದ್ದರು ಅವರೇನಾದರೂ ವಿಶ್ವಾಸಕ್ಕೆ ಬರ್ತಾರಾ, ಇಂಟರ್ನಲ್ಲಿ ಅಡ್ಜಸ್ಟ್ ಆಗ್ತಾರಾ, ಅಥವಾ CP Yogeshwara ಪುತ್ರಿನೇ ಎತ್ಕಟ್ಟಿರೋದ್ರಿಂದ ಏನಾದರೂ ಲಾಭ ಆಗ್ಬೋದಾ, JDS ಹಾಗೂ CP Yogeshwar ನಡುವೆ ಏನಾಗುತ್ತೆ, JDS ಸಂಪೂರ್ಣ ಬೆಂಬಲವನ್ನು CP ಯೋಗೇಶ್ವರ್ಗೆ ಕೊಟ್ಟು ಗೆಲ್ಲಿಸ್ಲಿಕ್ಕೆ ಏನಾದರೂ ಅಖಾಡಕ್ಕೆ ಇಳಿಯುತ್ತಾ, ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು, ಈ ಎಲ್ಲ ಲೆಕ್ಕಾಚಾರ ಹಾಕೊಂಡು DK Shivakumar ಕೂತ್ಕೊಂಡಿದ್ದಾರೆ. ಸೊ ಅದನ್ನು ಆಧರಿಸಿ ಮುಂದೆ ಯಾವ ರೀತಿ ಕ್ಯಾಂಡಿಡೇಟ್ ತೀರ್ಮಾನ ಆಗುತ್ತೆ, ಯಾರ್ಯಾರು ತಮ್ಮ ವಿಶ್ವಾಸಕ್ಕೆ ಬರ್ತಾರೆ, ಯಾರು ಬರಲ್ಲ, ಇದನ್ನು ಆಧರಿಸಿ DK Shivakumar ಅವರು ಮುಂದಿನ ತೀರ್ಮಾನ ಮಾಡ್ತಾರೆ. DK Suresh ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕಾ ಬೇಡವಾ ಅದನ್ನು ಆಧರಿಸಿ ತೀರ್ಮಾನ ಮಾಡ್ತಾರೆ. ಅದೇ ಕಾರಣಕ್ಕಾಗಿ ಅವರು is not in hurry, ನೋಡೋಣ ಅಂತ ಹೇಳಿದ್ದಾರೆ. ಇದೇ ಈ ನೋಡೋಣ ಪದದ ಸಾರಾಂಶ, ಗೂಢಾರ್ಥ.
ನಿಮ್ಮ ಪ್ರಕಾರ DK Suresh candidate ಆಗಬೇಕಾ? ಹಾಗೆ BJP JDS ಮೈತ್ರಿಯಿಂದ ಯಾರು ಕ್ಯಾಂಡಿಡೇಟ್ ಆಗಬೇಕು? ಯೋಗೇಶ್ವರ, ನಿಖಿಲ್ಲ, ಯಾರು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.